Hi, ನಮಸ್ಕಾರ, Cric Circle Kannadaಗೆ ಸ್ವಾಗತ ಸುಸ್ವಾಗತ. ನಾನು ದೀಪಕ್. ಹೌದು, ಶ್ರೀಲಂಕಾ ವರ್ಸಸ್ ಇಂಡಿಯಾ ಕೊನೆ ಸೂಪರ್ ಓವರ್ ಹಂತದ ಕೊನೆ ಪಂದ್ಯದಲ್ಲಿ ನಾವಿದ್ವಿ. ಇದು ಅದು ಕೂಡ ಕಂಪ್ಲೀಟ್ ಆಗಿ ಇನ್ನು ಫೈನಲ್ ಹಂತಕ್ಕೆ ತಲುಪಿದೆ. ಸೂಪರ್ ಓವರ್ ನ ಸಿಚುವೇಶನ್ ಹೇಗಿತ್ತು ಅಂತ ನಾನು ನಿಮ್ಗೆ ಪ್ರತಿಯೊಂದು ball ನ ವಿವರಣೆ ವಿವರಣೆ ಕೊಟ್ಟು ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ನನ್ನ Cric Circle Kannada YouTube channel ಅನ್ನ subscribe ಮಾಡಿ, ಮಾಡಿಲ್ಲ ಅಂದ್ರೆ ಮರಿಬೇಡಿ. ಸೂಪರ್ ಓವರ್ ನ ಮೊದಲನೇ ಬಾಲು ಹರ್ಷದೀಪ್ ಸಿಂಗು ಆ ಮುಖ್ಯವಾಗಿ ಫಸ್ಟ್ ಬಾಲ್ ಫಸ್ಟ್ ಬಾಲಿಗೆ ವಿಕೆಟ್ ನ ತಗೋಬಿಟ್ರು. ಇನ್ನು ಅರ್ಧಕ್ಕರ್ಧ ಮ್ಯಾಚ್ ಭಾರತ ಕಡೆ ಬಂದೋಯ್ತು. ಯಾಕಂತಂದ್ರೆ ಸೂಪರ್ ಓವರ್ ಅಲ್ಲಿ ಕೇವಲ ಮೂರು ಆಟಗಾರರು ಮಾತ್ರ ಒಳಗೊಂಡಿರ್ತಾರೆ. ಆ ಮೂರು ಆಟಗಾರರು ಎರಡು ವಿಕೆಟ್ ಹೋದ್ರೆ ಅದು ಆಲ್ ಔಟ್ ಲೆಕ್ಕ ಆಗಿರತ್ತೆ. ಇದು ಸೂಪರ್ ಓವರ್ ನ ನಿಯಮವಾಗಿದ್ದು, ಇದು ಮೊದಲನೆಗೆ ಫಸ್ಟ್ ಬಾಲಿಗೆ ಫಸ್ಟ್ ವಿಕೆಟ್ ನ ತಗೊಳ್ಬಿಟ್ರು. ಇನ್ನು ಎರಡನೇ ಎಸೆತದಲ್ಲಿ ಮೆಂಡಿಸ್ ನ ಒಂದು ರನ್ ಕಲೆ ಹಾಕೊಟ್ರು. ಇನ್ನು ಎರಡು ಬಾಲಿಗೆ ಒಂದು ರನ್ ಬಂತು. ಮೂರನೇ ಎಸೆತದಲ್ಲಿ ಹರ್ಷದೀಪ್ ಸಿಂಗ್ ಉತ್ತಮವಾದ ಟೆಕ್ನಿಕ್ ಅನ್ನ ಯೂಸ್ ಮಾಡ್ಬಿಟ್ಟು ವೈಡ್ ಲೈನ್ಗೆ ಎಸೆದು ಡಾಟ್ ball ಆಯ್ತು. ಇಂಥ ಸಿಚುವೇಶನ್ ಅಲ್ಲಿ ಹರ್ಷದೀಪ್ ಸಿಂಗ್ ಉತ್ತಮವಾಗಿ ಥಿಂಕ್ ಮಾಡ್ತಾರೆ. ಯಾಕಂದ್ರೆ ಇಂಥ ಸಿಚುವೇಶನ್ ನಾವು ತುಂಬಾ ನೋಡ್ಕೊಂಡ್ ಬಂದಿದ್ದಾರೆ. ಅದೇ ಕೂಡ ಅವರ ಟಾರ್ಗೆಟ್ ಏನಿತ್ತು ಅಂತಂದ್ರೆ ವೈಡ್ ಲೈನ್ ವೈಡ್ ಯಾರ್ಕರ್ ಅನ್ನೋದು ಅವ್ರ ಟಾರ್ಗೆಟ್ ಆಗಿತ್ತು. ವಿಕೆಟ್ ವಿಕೆಟ್ ಆಡಿಸಿದ್ರೆ ಹೊಡೆಯೋ ಸಿಚುವೇಶನ್ ಜಾಸ್ತಿ ಇತ್ತು. ಅದರಿಂದ ವೈಡ್ ಲೈನ್ ನ ವೈಡ್ ಯಾರ್ಕರ್ ಬಿಟ್ರೆ ಡಾಟ್ ಆಗೋ ಚಾನ್ಸಸ್ ಇಂದ ಥಿಂಕ್ ಮಾಡ್ಬಿಟ್ಟು ಸೇಮ್ ball ಹಾಕಿದ್ರು. ಒಂದ್ ಸ್ವಲ್ಪ ಅದ್ರಲ್ಲೂ ಬದಲಾಗಿ ವೈಡ್ ಹೋಗೋ ಸಾಧ್ಯತೆ ಇತ್ತು. ನಾಲ್ಕನೇ ball ಕೂಡ ವೈಡ್ ಹೋಯ್ತು. ಇನ್ನು ತಂಡಕ್ಕೆ ಎರಡು ರನ್ ಸೇರ್ಪಡೆ ಆಯ್ತು, ಅದು ಕೂಡ ಡಾಟ್ ಆಯ್ತು. ಕೊನೆ ಎಸೆತದಲ್ಲಿ ಕೂಡ ಐದನೇ ball ಅಲ್ಲಿ ಔಟ್ ಆಗೋ ಮುಖಾಂತರ ಶ್ರೀಲಂಕಾ ಆಲ್ ಔಟ್ ಆಗಿ ಸಂಪೂರ್ಣವಾಗಿ ಮುಕ್ತಾಯ ಆಯಿತು. ಇನ್ನು ಭಾರತಕ್ಕೆ ಕೇವಲ ಮೂರು ರನ್ ಟಾರ್ಗೆಟ್ ಕೊಟ್ಟಿತ್ತು. ಅದು ಭಾರತ ಓಪನಿಂಗ್ ಆಗಿ ಗಿಲ್ಲು ಮತ್ತೆ suryakumaryadav ಸ್ಟ್ರೈಕ್ ಬಂದಿದ್ರು. ಮೊದಲನೇ ಎಸೆತದಲ್ಲಿ suryakumaryadav ಮೂರು ರನ್ನ ಕಲೆ ಹಾಕ್ಬಿಟ್ಟು ಮೊದಲನೇ ಎಸೆತದಲ್ಲಿ ಪಂದ್ಯನ ಮುಗಿಸಿ ಭಾರತ ಗೆಲುವು ಸಾಧಿಸಿದೆ. ಇದಿಷ್ಟು ಸೂಪರ್ ಓವರ್ ಪಂದ್ಯದ ವಿವರಣೆ ಕೊಡ್ತ ಪಂದ್ಯದಲ್ಲಿ ಕೊಂಚ ಗಲಿಬಿಲಿಯಾಗಿದೆ. ಅದೇನು ಅನ್ನೋದನ್ನ ನಾನು ಸಂಪೂರ್ಣ ವಿವರ ಕೊಡ್ತಾ ಹೋಗ್ತೀನಿ. ಅದರ ಜೊತೆಗೆ ನನ್ನ Cric Circle Kannada ನೋಡೋದನ್ನ ಮರಿಬೇಡಿ ಸ್ನೇಹಿತರೆ. ಹೌದು, ಇದು ಏನು ವಿವರ ಅಂತಂದ್ರೆ ಭಾರತ ಸೂಪರ್ ಓವರ್ ಆಲ್ರೆಡಿ ಒಂದ್ ವಿಕೆಟ್ ಕಳ್ಕೊಂಡಿತ್ತು, ಮೂರ್ ವಿಕೆಟ್ ಆಗಿತ್ತು. ಕೊನೆ ನಾಲ್ಕನೇ ಎಸೆತದಲ್ಲಿ ಹರ್ಷದೀಪ್ ಸಿಂಗ್ ಡಾಟ್ ಮಾಡ್ತಾರೆ. ಆ ಡಾಟ್ ಮಾಡೋ ಮುಖಾಂತರ ಹರ್ಷದೀಪ್ ಸಿಂಗ್ ನಾಲ್ಕನೇ ಎಸೆತದಲ್ಲಿ ಶನಕ ಅವರಿಗೆ ಡಾಟ್ ಮಾಡ್ತಾರೆ. ಅದು ಕೀಪರ್ ಕೈಯಲ್ಲಿ ಸಂಜು ಸ್ಯಾಮ್ಸನ್ ಕಡೆ ಹೋಗುತ್ತೆ. ಅದನ್ನ Sanju Samson throw under arm throw ಅಲ್ಲಿ ರನ್ಔಟ್ ಮಾಡೋ ಮುಖಾಂತರ ರನ್ಔಟ್ ಆಗುತ್ತೆ. ಇಲ್ಲಿ ಏನಾಗಿರೋದಂದ್ರೆ ಅಂಪೈರು ರಿವ್ಯೂ ಕೊಡ್ತಾರೆ. ಯಾಕಂದ್ರೆ ಸನಕ ರಿವ್ಯೂ ಕೊಟ್ಟಿರ್ತಾರೆ. ಆ ರಿವ್ಯೂ ಮುಖಾಂತರ ಕೀಪರ್ ಕ್ಯಾಚ್ ಆಗಿದೆಯೋ ಇಲ್ಲ ಅಂತ ಫಸ್ಟ್ ಚೆಕ್ ಮಾಡ್ತಾರೆ. ಸ್ನೇಹಿತರೆ, ಇದು ಮುಖ್ಯವಾಗಿ ನೋಡ್ತಾ ಇರಿ, ಬ್ಯಾಟಿಂಗ್ ಟಚ್ ಆಗಿದೆಯೋ ಇಲ್ಲ ಅಂತ ಅಂಪೈರು ರಿವ್ಯೂ ಕೊಟ್ಟಿರ್ತಾರೆ. ಯಾಕಂದ್ರೆ ಸನಕ ರಿವ್ಯೂ ಕೊಟ್ಟಿರ್ತಾರೆ. ಆ ಮೂಮೆಂಟ್ ಅಲ್ಲಿ ಆ ಜಸ್ಟ್ ಬ್ಯಾಟಿಂಗ್ ಟಚ್ ಆಗಿದೆಯೋ ಇಲ್ಲ ಅಂತ ನೋಡಿ ಅದನ್ನು not out ಕೊಡ್ತಾರೆ. ಹೌದು, ಇದು ರನ್ಔಟ್ ಆಗಿದೆ, ಯಾಕೆ ಇದು ರಿವ್ಯೂ ಕೊಟ್ರು, ಆಮೇಲೆ ಬ್ಯಾಟಿಂಗ್ ಆಗಿದೆಯಲ್ಲ, ಏನಕ್ಕೆ ಚೆಕ್ ಮಾಡ್ತಿದ್ದಲ್ಲ ಅಂತ ಗೊತ್ತಾ ಸ್ನೇಹಿತರೆ? ಹೇಳ್ತೀನಿ ಕೇಳಿ, ಮುಖ್ಯವಾಗಿ ನೋಡ್ತಾ ಇರಿ. ಯಾಕೆ ಅಂತಂದ್ರೆ ಸನಕ ಡಾಟ್ ಆಗಿದೆ ಬ್ಯಾಟ್ ಹೊಡೆಯೋ ಮುಖಾಂತರ. ಆದ್ರೆ ಇಲ್ಲಿ ತಪ್ಪಾಗಿರೋದೆಲ್ಲಿ ಅಂತಂದ್ರೆ ಹರ್ಷದೀಪ್ ಸಿಂಗ್ ಕ್ಲಿಯರ್ಲಿ ಇದು ರನ್ಔಟ್, ಕಣ್ಣು ಮುಚ್ಕೊಂಡು ರನ್ಔಟ್ ಆಗಿದೆ. ಆದ್ರೆ ಆದ್ರೆ ಹರ್ಷದೀಪ್ ಸಿಂಗ್ ಮಾಡಿರೋದೇನು, ಸ್ಟ್ರೇಟ್ ಅಂಪೈರ್ಗೆ ಅಪೀಲ್ ಮಾಡಿದ್ರು, ಅದು ಅಂಪೈರ್ ಔಟ್ ಕೊಟ್ರು. ಅಲ್ಲಿಗೆ ಏನಾಯ್ತು, first decision is out. So then next ಏನಾಗಿದೆ, ರನ್ಔಟ್ ಮುಖಾಂತರ ಥರ್ಡ್ ಅಂಪೈರು ರನ್ಔಟ್ ಆಗಿದೆ. ಇಲ್ಲಿಗೆ ಮೊದಲನೇ ಡಿಸಿಷನ್ ನ ರೂಲ್ಸ್ ಪ್ರಕಾರ ಕನ್ಸಿಡರ್ ಮಾಡ್ತಾರೆ. ಇದು ಏನಕ್ಕೆ ಅಂತಂದ್ರೆ ಮೊದಲನೇ ಡಿಸಿಷನ್ ಕೊಟ್ಟಿರೋದ್ ಮುಖಾಂತರ ಇಮಿಡಿಯೇಟ್ಲಿ ಸನಕ ಮಾಡಿರೋ ಇಂಪಾರ್ಟೆಂಟ್ ಬ್ರೈನ್ ಉಪಯೋಗಿಸಿ ಮಾಡಿರೋದು ಏನೋ ಕೆಲಸ ಅಂದ್ರೆ ರಿವ್ಯೂ ಕೊಟ್ಟಿರೋದು. ಆ ರಿವ್ಯೂ ಕೊಟ್ಟಿರೋ ಮುಖಾಂತರನೇ ಅಂಪೈರು ರಿವ್ಯೂ ಮುಖಾಂತರ ಬ್ಯಾಟ್ ಟಚ್ ಆಗಿದೆಯಾ ಇಲ್ಲ ಅಂತ ಚೆಕ್ ಮಾಡಿರೋದು. ಅದನ್ನ ಚೆಕ್ ಮಾಡ್ಬಿಟ್ಟು not out ಕೊಟ್ಟಿದೆ. ಈ ಇದನ್ನ ನಮ್ಮ suryakumaryadav ಆಗ್ಲಿ ನಮ್ಮ ಭಾರತ ತಂಡದವರಾಗ್ಲಿ ಸ್ವಲ್ಪ ಕೊಂಚ ಗಲಿಬಿಲಿಯಾಗಿ ಕನ್ಫ್ಯೂಷನ್ ಆಗಿ ಅಂಪೈರ್ ಹತ್ರ ಡಿಸ್ಕಷನ್ ಮಾಡಿದ್ದಾರೆ. ಅದು ಅಂಪೈರ್ ಕೂಡ ವಿವರವಾಗಿ ತಿಳಿಸಿದ್ದಾರೆ.